ಇದೆ.
ಸರ್, ಈಗ ಒಂದು ಚೀಟಿಯನ್ನ ನಿಮ್ ಜೊತೆಗೆ ಇಟ್ಕೊಂಡು ಅಡ್ಡಾಡ್ತೀರಿ ಅಂತೇಳಿ ಮೊನ್ನೆ ನಿಮ್ ಭಾಷಣ ಕೇಳಿದೆ ಸರ್.
ಸರ್, ತಮ್ಮ ಬೆಂಬಲಿತರು ಯಾರೋ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ.
ನಾವು ಏನ್ ಈಗ 9 ಗೆದ್ದಾವು 10 ಗೆದ್ದಾವು ಅಂತ ಹೇಳಿ ಅಡ್ಡ ಮಾಡಾಕತ್ತಾರು.
ಚೋಪಡಿ ಚೋಪಡಿ ಲೆಕ್ಕ ಬರೋಬರಿ ಆಕೈತಿಲ್ವ ಅಂತ.
ಚೀಟಿ ನನ್ ಕಡೆನೂ ಐತಿ ಅಂತಂದ್ರಿ ಸರ್.
ಚೋಪಡಿ ಲೆಕ್ಕ ಬರೋಬರಿ ಆಕೈತಿ.
ಆ ಚೀಟಿ ಒಳಗೆ ಹೆಸರು ಯಾರ್ಯಾರು ಅನ್ನೋದು ಬಹಳಷ್ಟು ಕ್ಯೂರಿಯಾಸಿಟಿ ಐತಿ.
ಸೀಟೆಲ್ಲ ಮರಾಠಿ ಒಳಗೆ ಚೋಪಡಿ ಅಂತ.
ಚೋಪಡಿ
ಅದ್ರ ಒಳಗೇನೈತಿ
ಒಳಗೆ ಏನೈತೆ ಅನ್ನೋದು ಗೊತ್ತಾಗ್ತಿಲ್ಲ ಸರ್.
ಇದು ನಂದೊಂದು ತರಕಿದೆ, ಅದು 5 ಗಂಟೆಗೆ ನನ್ನ ತರಕಿಗೆ ಅದಕ್ಕೆ ಹೊಂತೈತಿಲ್ಲ, ನಾನು ನೋಡ್ಕೋತೀನಿ.
ಏನ್ ಈಗಿನ ಇದನ್ನ ನೋಡ್ತಾ ಇದ್ರೆ ಹೊಂದುವಂತದ್ದು ಐತಿ ಸರ್.
ಟ್ಯಾಲಿ ಟ್ಯಾಲಿ ಆಗ್ಬೋದು ಸರ್, ಟ್ಯಾಲಿ ಆಗ್ಬೋದು ಅಂತ. ಚೋಪಡಿಗೂ ಫಲಿತಾಂಶಕ್ಕೂ ಟ್ಯಾಲಿ ಆಗ್ಬೋದು.
ಆಗ್ತದೆ.
ಸರ್, ಒಂದು ಮರಾಠಿ ಒಳಗೆ ಒಂದು ಮಾತು
ನನ್ನ ನಿರೀಕ್ಷೆ ಯಾವಾಗ ಸುಳ್ಳಾಗಿಲ್ಲ ಭಾಳಷ್ಟು ಕಡೆ.
ಅಚ್ಚರಿ ಫಲಿತಾಂಶ ಐತಂತೀರಿ ಸರ್.
ಆಶ್ಚರ್ಯ ಪರ ನಮ್ಮ ನಿರೀಕ್ಷೆ ಏನಿದೆ ಅದಾಗುತ್ತೆ, ಆಶ್ಚರ್ಯದಲ್ಲ.
ಹ್ಞೂ.
ಆಶ್ಚರ್ಯ ಅಂದರೆ ಅದು ಬೇರೆ, ಆಗಲಾರ್ದು ಆದಂಗೆ ಆಗುತ್ತೆ, ಆಗಲಾರ್ದಾಗಲ್ಲ. ನಮ್ಮ ನಿರೀಕ್ಷೆ ಏನೈತೆ ಆ ನಿರೀಕ್ಷೆ ತಕ್ಕಂಗೆ ಚುನಾವಣೆ ಆಗುತ್ತೆ.
ಸರ್, ಈಗ ಒಂದು ಮಾತು ಹೇಳಿದ್ರಿ ಸರ್ ನೀವು, ಜಸ ದಿಸ್ತೆ ತಸ ನಸ್ತೆ ಮನೋನ್ ಜಗ್ ಫಸ್ತೆ ಅಂತ. ಅಂದ್ರೆ ಅದರ ಅರ್ಥ ಅಂದ್ರೆ ಸರ್, ಈಗ ನಿಮ್ಮ ವಿರೋಧಿ ಬರದಲ್ಲಿ
ನೋಡಲಿಕ್ಕೆ ಕಾಣೋದು ಬೇರೆ, ಇರೋದು ಬೇರೆ.
ಸರ್, ಎಲ್ಲ ಲಿಂಗಾಯತ್ ನಾಯಕರು ಎಲ್ಲೋ ಒಂದ್ ಕಡೆ ಒಂದ್ ಆಗ್ತೀರಾ ಅಂತ ಸರ್.
ಅಂದ್ರೆ.
ಯಾವುದೇ ಒಂದು ಜಾತಿ ಆಧಾರದ ಮೇಲೆ ರಾಜಕಾರಣ ಯಶಸ್ವಿ ಆಗಲ್ಲ. ಸರ್ವ ಜನಾಂಗವನ್ನು ತೊಗೊಂಡು ಹೋದಾಗ ಮಾತ್ರ ಅದನ್ನು ನಾವು ಯಶಸ್ಸು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಎಲ್ಲ ಸಮಾಜದವರನ್ನು, ಎಲ್ಲ ವರ್ಗದವರನ್ನು ನಾವು ಒತ್ತಟ್ಟಿಗೆ ಕರ್ಕೊಂಡು ಹೋಗ್ತಕ್ಕಂಥ ಮನೋಭಾವನೆ ಇಟ್ಕೊಂಡಿರ್ತಕ್ಕಂಥದ್ದು. ಕೇವಲ ಲಿಂಗಾಯತರಂತೇಳಿ ಮಾಡಿದರೆ ಆಗಲ್ಲ. ಎಲ್ಲ ಸಮಾಜವನ್ನು ತೊಗೊಂಡು ಹೋಗ್ಬೇಕು ಮತ್ತು ಎಲ್ಲರಿಗೂ ನ್ಯಾಯ ಸಿಗಬೇಕು. ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ನಮ್ಮ ಸಿದ್ಧಾಂತ.
ಈ DCC bank power centre ಬದಲಾಗತ್ತೆ ಸರ್ ಈ ಚುನಾವಣೆ ಆದ್ಮೇಲೆ?
ಏನು ಅದು ಮೀಡಿಯಾದಲ್ಲಿ ನೀವೇ ಅದಕ್ಕೆ ಭಾಳಷ್ಟು ಉಪಕಾರ ಹಚ್ಚಿ ರೆಕ್ಕೆ ಪುಕ್ಕ ಕಟ್ಟಿ ಹಾರ್ಸಕತ್ತೀರಿ. ಏನು ಒಂದು ಬ್ಯಾಂಕ್ ಇದು, ಅದು ಬ್ಯಾಂಕಿದು ಏನು ಇದ್ರದ್ದು ಏನು ಈ ಒಂದು ಬ್ಯಾಂಕದಲ್ಲಿ ಏನು ಇಡೀ ರಾಜ್ಯದ ಚಿತ್ರಣ ಏನು ಬದಲಾಗದ, ಏನು ವ್ಯತ್ಯಾಸ ಇದೆ, ಏನಾಗೋದಿದೆ?
ಅಲ್ಲ, ಪವರ್ ಜಿಲ್ಲೆ ಒಳಗಿನ ಪವರ್ ಸೆಂಟರ್ ಸರ್ ಬದಲಾಗತ್ತ?
ನನಗೇನು ಅನಿಸಿಲ್ಲ ಇದು ಪವರ್ ಸೆಂಟರ್ ಅಂತ. ನನ್ನ ಲೆಕ್ಕದಾಗ ಡಿಸಿಸಿ ಬ್ಯಾಂಕ್ ಏನು ಪವರ್ ಸೆಂಟರ್ ಅಲ್ಲ ಅಲ್ಲ
ಸರ್, ತಮ್ಮ ಬೆಂಬಲಿತರೇ ಅಧ್ಯಕ್ಷರಾಗುವ ನಿರೀಕ್ಷೆ ಇದೆಯಾ ಸರ್ ತಮಗೆ? ಇದು ತಮ್ಮ ಚೌಪಡಿ ಪ್ರಕಾರ ಸರ್.
ಈ ಅಲ್ಲ ರೀ, ಎಲ್ಲರದ್ದು ಈಗ ಒಂದು ಪಕ್ಷ ಇರುತ್ತೆ, ಚುನಾವಣೆ ಮಾಡ್ತಾ ಇರ್ತಾರೆ. ನೀವು ಅವ್ರನ್ನ ಪ್ರಶ್ನೆ ಕೇಳ್ತೀರಿ, ಏನು ನಿಮ್ಮ ಪಕ್ಷದವರು ಮುಖ್ಯಮಂತ್ರಿ ಆಗ್ಬೋದಾ ಅಂತ, ಮತ್ತು ಅವ್ನು ಇಲ್ಲ ಅಂತ ಹೇಳೋಕ್ಕಾಗತ್ತೆ?
ಅಲ್ಲ ಸರ್. ಅಲ್ಲ ಸರ್.